ಇತ್ತೀಚಿನ ಸವಾಲು ಅಂತ ಕೇಳಿದ್ರೆ ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣ. 2 ವರ್ಷ 3 ವರ್ಷದ ಕೆಳಗೆ ಇದೇ ಥರ ಅಥವಾ ಇದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಡುಪಿ ಕೃಷ್ಣ ಮಠದ ಮೇಲೂ ಕೂಡ ಆಕ್ರಮಣ ನಡೀತು. ಇನ್ನೊಂದು ಸ್ವಲ್ಪ ದಿನದಲ್ಲಿ ಮೂಡುಬಿದ್ರೆ ಮೇಲೂ ಆಕ್ರಮಣ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೇರೆ ದೇವಸ್ಥಾನಗಳ ಮೇಲೂ ಆಕ್ರಮಣ ನಡೆಯುತ್ತೆ. ಯಾಕೆಂದ್ರೆ ಹುಲಿಗೆ ರಕ್ತದ ರುಚಿ ಸಿಕ್ಕಿದೆ. ಆ ವೈಚಾರಿಕವಾಗಿರ್ತಕ್ಕಂಥ ವಾಮಪಂಥೀಯ ಮತ್ತು ರಾಜಕೀಯ ಶಕ್ತಿಗಳು ಸ್ವಲ್ಪ ಶಬರಿಮಲೆಯಲ್ಲಿ ಹುಲಿ ರಕ್ತ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಸ್ವಲ್ಪ ಈಶಾ ಆಶ್ರಮದಲ್ಲಿ ಸ್ವಲ್ಪ ರಕ್ತದ ರುಚಿ ನೋಡಿದ್ರು, ಶನಿ ಸಿಂಗ್ಲಾಪುರದಲ್ಲಿ ರಕ್ತದ ರುಚಿ ನೋಡಿದ್ರು, ಉಡುಪಿಯಲ್ಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡುವಂಥ ಪ್ರಯತ್ನ ಪಟ್ಟರು, ಹಾಗೆ ಧರ್ಮಸ್ಥಳದಲ್ಲೂ ಅದನ್ನು ಮಾಡುವಂಥ ಪ್ರಯತ್ನ ಪಟ್ಟರು. ಪಟ್ಟರು ಮಾತ್ರ ಅಲ್ಲ, ಪಡ್ತಾ ಇದ್ದಾರೆ, ಪಡ್ತಾ ಇದ್ದಾರೆ. ನಡೆದಿರ್ತಕ್ಕಂಥ ಆಕ್ರಮಗಳಿಗೆ ಏನು ಶಿಕ್ಷೆ ಆಗಬೇಕೋ ಶಿಕ್ಷೆ ಆಗಬೇಕು ಅನ್ನೋದ್ರ ಜೊತೆಗೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರಕ್ಕೂ ತಕ್ಕನಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು ಅನ್ನುವಂಥ ಸಂಕಲ್ಪಗಳು ನಮ್ಮ ಕಾರ್ಯಾಲಯದಲ್ಲಿ ಮೂಡಬೇಕು. ಯಾಕಂದರೆ ಇವು ಯಾವುದೋ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದು, ಸಂಸ್ಥೆಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ನಂಬಿಕೆಗಳಿಗೆ, ಶ್ರದ್ಧೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು. ನಡೀತಾನೆ ನಡೀತಾನೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಪ್ರಶ್ನೆ ಇಲ್ಲ. ಅದಕ್ಕೂ ಕೂಡ 15-16 ವರ್ಷ ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ, ಬರೇ ಭಾರತೀಯ ಜನತಾ ಪಾರ್ಟಿಯವ್ರದ್ದಲ್ಲ, ಬೇರೆ ಬೇರೆಯವ್ರ ಸರ್ಕಾರ ಇತ್ತು ಅಂತ. ಆದರೆ ಇವತ್ತು ನಡೀತಾ ಇರ್ತಕ್ಕಂಥ ಆಕ್ರಮಣ ಯಾವ ಥರ ನಡೀತಾ ಇರೋದನ್ನು ನೀವೇ ನೋಡಿ ಅಂತಲೇ. ಈ ಥರದ ವೈಚಾರಿಕ ಸವಾಲುಗಳಿಗೂ ಕೂಡ ಒಂದು 2-3 ವರ್ಷದ ಕೆಳಗೆ ಉಡುಪಿ ಮಠದ ಮೇಲೂ ಅದೇ ಥರದ ಆಕ್ರಮಣ ಆರಂಭ ಆಗಿತ್ತು ಅಂತಲೇ. ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತಲೇ, ಮತ್ತೆ ಪಿಕಪ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಆದರೆ ಸ್ವಲ್ಪ ಬೇಗ ಬಿಟ್ಬಿಟ್ರು ಅಂತಲೇ. ಇವತ್ತು ಹಿಂದೂ ಸಮಾಜ ಯಾವುದನ್ನ ಶ್ರದ್ಧೆ ಮತ್ತು ನಂಬಿಕೆಯ ಕೇಂದ್ರ ಮಾಡ್ಕೊಂಡಿದೆಯೋ ಆ ಥರದ ಎಲ್ಲ ವಿಷಯಗಳು, ಆ ಥರದ ಎಲ್ಲ ವಿಷಯಗಳು ಕೇವಲ ದೇವಸ್ಥಾನ ಅಂತ ಹೇಳಲ್ಲ. ಈ ದೇಶದಲ್ಲಿ ಗೋವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬವನ್ನು ವಿವಾದ ಮಾಡ್ತಾರೆ, ಈ ದೇಶದಲ್ಲಿ ಕುಟುಂಬದ ಮೌಲ್ಯಗಳನ್ನ ವಿವಾದ ಮಾಡ್ತಾರೆ, ಎಲ್ಲವನ್ನೂ ವಿವಾದ ಮಾಡ್ತಾರೆ. ಹಾಗೆ ಈ ದೇಶದಲ್ಲಿ ತೀರ್ಥಕ್ಷೇತ್ರಗಳನ್ನ ಮತ್ತು ಗೋವಾ ದೇವಸ್ಥಾನಗಳನ್ನ ಕೂಡ ಕುಂಭಮೇಳದ ಮೇಲೆ ಎಷ್ಟು ಅಪಪ್ರಚಾರ ನಡೀತು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಎಷ್ಟು ಅಪಪ್ರಚಾರ ನಡೀತು, ಅಲ್ಲಿ ಹೋದ್ರೆ ಜಗತ್ತಲ್ಲಿ ಇಲ್ಲದೇ ಇರೋ ಕಾಯಿಲೆ ಎಲ್ಲ ನಿಮಗೆ ಬಂದ್ಬಿಡುತ್ತೆ ಅನ್ನೋರಂಥ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಆಯಿತು. ಆದರೆ ಈ ದೇಶ ತುಂಬ ಗಟ್ಟಿಯಾಗಿರ್ತಕ್ಕಂಥ ದೇಶ ನಂಬಿಕೆಗಳಿಂದ. ಇವರು ಅಪಪ್ರಚಾರ ಮಾಡಿದಷ್ಟು ಮತ್ತೊಂದೊಂದು ಕೋಟಿ ಜನ ಜಾಸ್ತಿ ಜನ ಹೋಗೋಕೆ ಆರಂಭ ಮಾಡೋದು, ಹತ್ತತ್ತಲ್ಲ ಒಂದೊಂದು ಕೋಟಿ ಜನ ಜಾಸ್ತಿ ಹೋಗ್ಲಿಕ್ಕೆ ಅಂತ ಆರಂಭ ಮಾಡೋದು. ಹಾಗೆ ನಮ್ಮ ಸಮಾಜ ಸಶಕ್ತವಾಗಿದೆ, ನಾವು ಸವಾಲುಗಳನ್ನ ಎದುರಿಸ್ತೀವಿ, ಬಡ ಜನರ ಜೀವನದ ಸವಾಲುಗಳಿಗೂ ಕೂಡ ನಾವು ಉತ್ತರ ಕೊಡ್ತೀವಿ. ಹಾಗೆ ವಿಚಾರದಿಂದ ಬಲಿತು ದೇಶಕ್ಕೆ, ಧರ್ಮಕ್ಕೆ, ಸಂಸ್ಕೃತಿಗೆ ವಿರುದ್ಧವಾಗಿ ಆಡ್ತಾ ಇರ್ತಕ್ಕಂಥವ್ರ ಸವಾಲುಗಳಿಗೂ ಕೂಡ ನಾವು ಮುಟ್ ನೋಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅವರೆಲ್ಲರ ಇದಕ್ಕೂ ಕೂಡ ಉತ್ತರ ಕೊಡ್ತೀವಿ. ಅದಕ್ಕೆ ನಮ್ಮ ಕಾರ್ಯಾಲಯ ಕೇಂದ್ರ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನಿಮ್ಮೆಲ್ಲರ ಕಾರಣಕ್ಕೆ ನನಗಿದೆ ಅಂತ. ಆ ಥರ ಉಡುಪಿ ಜಿಲ್ಲೆಯ ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಕಾರ್ಯಾಲಯ ಉತ್ತರ ಆಗಬೇಕು. ಉಡುಪಿ ಮತ್ತು ಸುತ್ತಲಿನ ಪ್ರದೇಶದಲ್ಲಿ ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ವೈಚಾರಿಕ ಆಕ್ರಮಣಕ್ಕೂ ಕೂಡ ಕಾರ್ಯಾಲಯ ಒಂದು ಕೇಂದ್ರ ಬಿಂದು ಆಗಬೇಕು. ಆ ಸವಾಲುಗಳಿಗೆ ಉತ್ತರ ಕೊಡಲಿಕ್ಕೆ ನಮ್ಮ ಚಟುವಟಿಕೆಯ ಕೇಂದ್ರ ಆಗಬೇಕು, ನಮ್ಮ ಮೌಲ್ಯಗಳಿಗೆ ಕೇಂದ್ರ ಆಗಬೇಕು. ಹೊಸ ಪೀಳಿಗೆ ಕಾರ್ಯಕರ್ತರು ಏನು ಬರ್ತಾರೆ ಅಂಥವ್ರಿಗೆ ಭಾರತೀಯ ಜನತಾ ಪಕ್ಷದ ನಿಜವಾದ ಸ್ಪಿರಿಟ್ ಏನು ಅದನ್ನು ತಲುಪಿಸುವಂಥ ಒಂದು ದೊಡ್ಡ ಕೇಂದ್ರ ಈ ಕಾರ್ಯಾಲಯ ಆಗಬೇಕು ಅಂತ ಮಾತ್ರ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ, ನವರಾತ್ರಿ ಮತ್ತು ದಸರಾ ನಿನ್ನೆ ತಾನೇ ಮುಕ್ತಾಯ ಆಗಿದೆ ಅಂತಲೇ. ತಾಯಿ ಮಹಿಷ ಮರ್ದಿನಿ ರಾಕ್ಷಸರನ್ನು ಹೇಗೆ ಸಂಹಾರ ಮಾಡಿದ್ಲು ಹಾಗೆ ದುಷ್ಟ ಗುಣಗಳ ವಿರುದ್ಧ ಸದ್ಗುಣದ ವಿಜಯ ವಿಜಯದಶಮಿಲಾಗಿದೆ ಅಂತ ಅನ್ಕೊಳ್ತೀವಿ. ಅಧರ್ಮದ ವಿರುದ್ಧ ಧರ್ಮದ ವಿಜಯ ವಿಜಯದಶಮಿಯ ಕಾರಣಕ್ಕಾಗುತ್ತೆ ಅಂತ ಅನ್ಕೊಳ್ತೀವಿ ಒಂದ್ಸಲ. ಅರಾಜಕ ತತ್ವಗಳ ವಿರುದ್ಧ ಈ ದೇಶದ ನಂಬಿಕೆಗಳ ಜಯ ಆಗುತ್ತೆ ಅಂತ ಅನ್ಕೊಳ್ತೀವಿ. ಅದರ ಮರುದಿನನೇ ನಮಗೆ ಕಾರ್ಯಾಲಯದ ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ಆಗಿದೆ. ಅದೇ ರೀತಿಯಲ್ಲೇ ರಾಷ್ಟ್ರ ವಿರೋಧಿ ಶಕ್ತಿಗಳಿಗೆ ಉತ್ತರ ಕೊಡ್ತಕ್ಕಂಥ ಕೇಂದ್ರ, ಸಾಮಾನ್ಯ ಜನರ ಸಮಸ್ಯೆಗಳಿಗೆ ಸಮಾಧಾನ ಕೊಡ್ತಕ್ಕಂಥ ಕೇಂದ್ರ ಇದಾಗಲಿ ಅಂತ ಮಾತ್ರ ಹಾರೈಸ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಅರ್ಪಿಸ್ತಾ.